ವಿಮರ್ಶೆ ಆಗಿರಬಹುದು, ಅದನ್ನ ಮಾಡುವಾಗ ಅಥವಾ ಅದನ್ನ ನಾವು ಒಂದು ರೀತಿಯಲ್ಲಿ ಬರೀತಾ ಹೋಗುವಾಗ, ಒಂದು ಚೌಕಟ್ಟಿನಲ್ಲಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡುವಾಗ ಏನಾಗುತ್ತೆ ಅಂದ್ರೆ, ನಾವು ಅದರಲ್ಲಿ ಕೆಲವು ಸ್ಟ್ರೆಂತ್ಸ್ ಇರ್ಬೋದು ಅಥವಾ ಕೆಲವು ಲಿಮಿಟೇಷನ್ಸ್ ಇರ್ಬೋದು. ಅಂದ್ರೆ ನಾವು ಇವಾಗ ಫಾರ್ ಎಕ್ಸಾಂಪಲ್ ಈ ಪೌರಾಣಿಕ ಪಾತ್ರಗಳನ್ನ ಮಾನವೀಕರಣಗೊಳಿಸಿದಾಗ ಏನಾಗುತ್ತೆ ಅಂತಂದ್ರೆ, ವಿಷಯಗಳನ್ನ ವಿವರಿಸೋದು ಮತ್ತೆ ಅರ್ಥ ಮಾಡ್ಕೊಳ್ಳೋ ರೀತಿ ಬದಲಾಗುತ್ತೆ. ಅಂದ್ರೆ ಯಾವ ಉದ್ದೇಶದಿಂದ ಮಾಡಿದ್ರು, ಅವ್ರು ಯಾವ ರೀತಿ ಅರ್ಥ ಮಾಡ್ಕೊಂಡ್ರು, ಅವರ ಒಂದು ಶಕ್ತಿಗಳೇನು, ಆ ಶಕ್ತಿಗಳೆಲ್ಲ ಮಾನವೀಕರಣಗೊಂಡಾಗ ಏನಾಗುತ್ತೆ ಅಂತಂದ್ರೆ, ಕೆಲವು ಉಪಯೋಗಗಳಿರಬಹುದು, ಅರ್ಥ ಮಾಡ್ಕೊಳ್ಳೋಕೆ ಕೆಲವು ವಿಷಯಗಳು ಸ್ಪಷ್ಟ ಆಗಬಹುದು. ಆದ್ರೆ ಅದೇ ರೀತಿ ಕೆಲವು ಮಿತಿಗಳು ಇರಬಹುದು. ಅದನ್ನ ಹೇಳಕ್ ಇಷ್ಟಪಡ್ತೀನಿ. ಅದು it applies to any scientific literature ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂದ್ರೆ ಯಾವುದೇ ಒಂದು ನಾವು ರಿಸರ್ಚ್ ಮಾಡುವಾಗಲೂ ಸಹ ಕೆಲವು ಲಿಮಿಟೇಷನ್ಸ್ ಇರುತ್ತೆ. ಒಂದು ಆಯಾಮದಿಂದ ನೋಡುವಾಗ ಅದರ ಲಿಮಿಟೇಷನ್ಸ್ ಇರುತ್ತೆ.
ಸುಮಾರು 3-4 ವರ್ಷಗಳ ಕಾಲ ಅದನ್ನು ಯೋಚನೆ ಮಾಡಿ, ಅದಕ್ಕೆ ಪೂರಕವಾಗಿರ್ತಕ್ಕಂಥ ಸಾಹಿತ್ಯವನ್ನೆಲ್ಲ ಓದಿ, ಅದು ಇಂಗ್ಲೀಷು, ಹಿಂದಿಯಲ್ಲಿ ಬಂದಿರ್ಬೋದು ಅಥವಾ ಭಾರತೀಯ ಭಾಷೆಗಳಲ್ಲಿ ಅದು ಬರೆದು ಇಂಗ್ಲೀಷ್ಗೆ ಅನುವಾದಗೊಂಡಿರ್ಬೋದು. ಇದನ್ನೆಲ್ಲ ಓದಿಬಿಟ್ಟು ಅವರು 3 ವರ್ಷ ಬರೆದಿರೋ ಕೃತಿಯನ್ನು ಈಗ ನೀವು ಕಡಿಮೆ ಅವಧಿಯಲ್ಲಿ ಪರಿಚಯ ಮಾಡಿಕೊಡಿ ಅಂತ ಹೇಳಿದರೆ ಅದು ಬಹಳ ಕಷ್ಟವೇ. ಯಾಕೆಂತಂದರೆ ನಾವು ಆ ಪುಸ್ತಕದ ಆ ಒಳ ಹೂರಣವನ್ನು ನಾವು ಗ್ರಹಿಸಬೇಕಾಗಿರುತ್ತೆ. ಆ ಗ್ರಹಿಸಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ನಾವು ಅದನ್ನು ಹೇಳಬೇಕಾಗುತ್ತೆ. ಆ ರೀತಿ ಹೇಳಬೇಕಾದಾಗ ನಾವು ಸ್ವಲ್ಪ ವಿವರಣೆಗಳನ್ನು ಕೊಡಬೇಕು. ಆ ವಿವರಣೆಗಳನ್ನು ಕೊಟ್ಟಾಗ ಮಾತ್ರ, ಉದಾಹರಣೆಗಳನ್ನು ಕೊಟ್ಟಾಗ ಮಾತ್ರ ನಿಮಗೆ ಅರ್ಥವಾಗ್ತಾ ಹೋಗುತ್ತೆ ಆ ಕೃತಿ ಮಹತ್ವ ಏನು ಅಂತ.
ಕಾಮನೆಗಳು ಏನೇ ಇರ್ಬೋದು, ಆದರೆ ನಮ್ಮ ಮನಸೋ ಇಚ್ಛೆ ನಾವು ವ್ಯವಹರಿಸೋದಕ್ಕೆ ಸಾಧ್ಯ ಇಲ್ಲ. ಸೊ ನಾಗರಿಕ ಸಮಾಜ ಅದನ್ನು ಅಲೋ ಮಾಡೋದಿಲ್ಲ. ಕಾನೂನು ಕಟ್ಟಳೆಗಳಿದ್ದಾವೆ, ರೀತಿ ನಿಯಮಗಳಿದ್ದಾವೆ, ಸಮಾಜ ಇದೆ, ಸಂಸಾರ ಇದೆ. ಸೊ ಹಾಗಾಗಿ ನಮ್ಮ ಮನಸ್ಸಿಗೆ ಬಂದಂಗೆಲ್ಲ ನಾವು ಆಡೋದಕ್ಕಾಗೋದಿಲ್ಲ ಅಂತ ಅನ್ನೋದನ್ನ ಈ ಒಂದು ಕಾದಂಬರಿ ತೋರಿಸ್ಕೊಡುತ್ತೆ. ಹಾಗಾಗಿ ಇವತ್ತು ತಾವೆಲ್ಲ ಈ ಒಂದು ಕಾದಂಬರಿ ಬಿಡುಗಡೆಯ ಸಂಭ್ರಮದಲ್ಲಿ ಭಾಗಿಯಾಗಿದ್ದೀರಿ. ಹಾಗಾಗಿ ತಮಗೆಲ್ಲ ಒಂದು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ನನ್ನ ಈ ಒಂದು ಮಾತನ್ನು ಮುಕ್ತಾಯ ಮಾಡ್ತೀನಿ. ಧನ್ಯವಾದ. ಬರೆದಿರ್ತಕ್ಕಂಥ ಯಯಾತಿ ಅನ್ನೋ ಒಂದು ಕಾದಂಬರಿ ಬಿಡುಗಡೆಯಾಗಿದೆ. ಈ ಯಯಾತಿ ಕಾದಂಬರಿಯನ್ನು ನಾನು ಮಹಾಭಾರತದ ಎಳೆಯನ್ನು ಆಧರಿಸಿ ಬರೆದಿದ್ದೀನಿ. ಆದರೆ ಈ ಯಯಾತಿ ಆ ಮನೋವೈಜ್ಞಾನಿಕ ಆ್ಯಂಗಲ್ನಲ್ಲಿ ಇದನ್ನು ನಾನು ತೆಗೆದುಕೊಂಡು ಹೋಗಿದ್ದೀನಿ. ವೈಚಾರಿಕ ನೆಲೆಗಟ್ಟಿನಲ್ಲಿ, ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ನಾನು ಇದನ್ನು ಬರೆದಿದ್ದೀನಿ. ಮತ್ತು ಇದು ಮಾನವ ಅಸ್ತಿತ್ವ ಸಿದ್ಧಾಂತದ ತಳಹದಿಯ ಮೇಲೆ ಈ ಒಂದು ಕಾದಂಬರಿಯನ್ನು ನಾನು ರಚನೆ ಮಾಡಿದ್ದೇನೆ. ಅದನ್ನು ನೀವು ಓದ್ತಾ ಇದ್ದರೆ ನಿಮಗೆಲ್ಲ ಗೊತ್ತಾಗುತ್ತೆ. ಮಹಾಭಾರತಕ್ಕೂ ಮತ್ತು ಈ ನನ್ನ ಯಯಾತಿಗೂ ಅನೇಕ ಬದಲಾವಣೆಗಳನ್ನು ನಾನು ಮಾಡ್ಕೊಂಡಿದ್ದೀನಿ. ಪಾತ್ರಗಳ ಸೃಷ್ಟಿಲಿರ್ಬೋದು, ಘಟನೆಗಳ ಸೃಷ್ಟಿನಲ್ಲಿರ್ಬೋದು, ಸಂಭಾಷಣೆಯಲ್ಲಿರ್ಬೋದು, ಅನೇಕ ಬದಲಾವಣೆಗಳನ್ನು ಮಾಡ್ಕೊಂಡಿದ್ದೀನಿ. ಮತ್ತು ಇದುವರೆಗೂ ಕನ್ನಡದಲ್ಲಿ ಬಂದಿರತಕ್ಕಂಥ ಕಾದಂಬರಿ, ಯಯಾತಿ ಕುರಿತಾದ ಕಾದಂಬರಿ ಆಗ್ಬೋದು, ನಾಟಕ ಆಗ್ಬೋದು, ಮತ್ತಿತರ ಇತರೆ ಪ್ರಕಾರಗಳಾಗಿರ್ಬೋದು, ಅದಕ್ಕೂ ಈ ನನ್ನ ಯಯಾತಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಇದು ಪ್ರತ್ಯೇಕವಾಗಿ ವಿಭಿನ್ನವಾಗಿ ನಿಂತ್ಕೊಳ್ಳುತ್ತೆ. ಇಲ್ಲಿ ಬರ್ತಕ್ಕಂಥ ಪಾತ್ರಗಳಾದಂತಹ, ಮುಖ್ಯ ಪಾತ್ರಗಳಾದಂತಹ ಯಯಾತಿ, ದೇವಯಾನಿ, ಶರ್ಮಿಷ್ಠೆ, ಕಚ, ಗಾಲವ, ಸುಪರ್ಣ, ಮಾಧವಿ ಮುಂತಾದ ಯತಿ ಮುಂತಾದವರನ್ನು ನಾನು ಈ ಸೈಕೋ ಅನಾಲಿಟಿಕ್ ಒಳಗೆ ಒಳಪಡಿಸಿ ಅದೇ ಆ್ಯಂಗಲ್ನಲ್ಲಿ ಅವರನ್ನು ತೆಗೆದುಕೊಂಡಿದ್ದೀನಿ. ಅಂದರೆ ಪ್ರತಿಯೊಬ್ಬರ ವ್ಯಕ್ತಿತ್ವ ಯಾಕೆ ಹೀಗೆ, ಅದಕ್ಕೆ ಅದರ ಹಿನ್ನೆಲೆ ಏನು, ಅದರ ಕಾರಣ ಏನು, ಯಾಕೆ ಈ ರೀತಿ ಆಗ್ತಾರೆ, ಕಚ ಯಾಕೆ ಈ ರೀತಿ ಆಡ್ತಾನೆ, ದೇವಯಾನಿ ಯಾಕೆ ಈ ರೀತಿ ಆಡ್ತಾಳೆ, ಯಯಾತಿ ಯಾಕೆ ಅವನು ಅನಿರ್ಬಂಧಿತ ಕಾಮವಾಸನೆಗೆ ಒಳಗಾದ ಅನ್ನೋದನ್ನೆಲ್ಲ ನಾನು ಪ್ರತಿಯೊಂದನ್ನು ಸಹ ಸೈಕಲಾಜಿಕಲ್ ಆ್ಯಂಗಲಲ್ಲಿ ಇದನ್ನು ನಾನು ನೋಡಿದ್ದೀನಿ. ಸೊ ಹಾಗಾಗಿ ಇದೊಂದು ವಿಭಿನ್ನವಾದಂತಹ ಕೃತಿ. ದಯವಿಟ್ಟು ಎಲ್ಲರೂ ಸಹ ಇದನ್ನು ಓದಿ ಪ್ರೋತ್ಸಾಹ ನೀಡಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೇನೆ.
ಎಷ್ಟು ದಿನ ತಗೊಂಡ್ರಿ ಸರ್ ಈ ಕಾದಂಬರಿ ರಚನೆಗಾಗಿ?
ಇದಕ್ಕೆ ನಾನು ಸುಮಾರು 2 ವರ್ಷಕ್ಕೂ ಹೆಚ್ಚು ಕಾಲ ಇದನ್ನು ತೆಗೆದುಕೊಂಡಿದ್ದೀನಿ.
ಪ್ರೇರೇಪಣೆ ಏನು ಸರ್?
ಇದಕ್ಕೆ ಪ್ರೇರೇಪಣೆ ಏನು ಅಂದರೆ, ನಾನು ಭಾಳ ಚಿಕ್ಕ ವಯಸ್ಸಿನಲ್ಲೇ ಯಯಾತಿ ನಾಟಕ ನೋಡಿದ್ದೆ. ಮತ್ತು ಸ್ಕೂಲ್ನಲ್ಲೂ ಯಯಾತಿ ಬುಕ್ ಬಗ್ಗೆ ಪಠ್ಯ ಇತ್ತು. ಆವಾಗ ನನಗೆ ಈ ಮುಪ್ಪುನ ಶಾಪ ಕೊಡ್ತಾನಲ್ಲ ಶುಕ್ರಾಚಾರ್ಯ, ನೀನು ಮುದುಕ ಆಗು ಅಂತೇಳಿ, ಅದು ಆವಾಗ ನನಗದು ಈ ವರ ಶಾಪದ ಮೇಲೆ ನನಗೆ ಅಷ್ಟು ನಂಬಿಕೆ ಇಲ್ಲ. ಸೊ ಹಾಗಾಗಿ ಹೆಂಗೆ ನೀವು ಈಗ ನಿಮಗೆ ಶಾಪ ಕೊಟ್ಟರೆ ಮುದುಕ ಆಗ್ತಾನೆ ಅಥವಾ ಶಾಪ ಕೊಟ್ಟರೆ ಯುವಕ ಆಗ್ತಾನೆ ಅನ್ನೋದಕ್ಕೆ ನನ್ನ ಮನಸ್ಸು ಒಪ್ಪಲಿಲ್ಲ. ಹಾಗಾಗಿ ಇದರ ವೈಜ್ಞಾನಿಕ ಹಿನ್ನೆಲೆ ಏನಿರ್ಬೋದು ಅನ್ನೋದು ನನಗೆ ಅವಾಗಿಂದ ಕಾಡ್ತಾ ಇತ್ತು. ಸೊ ಅದನ್ನು ನಾನು ಇವತ್ತು ಸಾಕಾರಗೊಳಿಸಿದ್ದೀನಿ.
ಇದು ಆನ್ಲೈನಲ್ಲಿ ಸಿಗುತ್ತಾ ಬುಕ್? ಇದು
ಇದು ಅಮೆಜಾನ್ನಲ್ಲಿ ಸಿಗುತ್ತೆ, ಸಪ್ನಾ ಬುಕ್ ಹೌಸಲ್ಲಿ ಸಿಗುತ್ತೆ, ನವಕರ್ನಾಟಕ ಪಬ್ಲಿಕೇಶನು, ಅಂಕಿತಾ ಪಬ್ಲಿಕೇಶನು ಇಲ್ಲೆಲ್ಲ ಸಿಗುತ್ತೆ.
ಮುಂದಿನ ಪ್ರಾಜೆಕ್ಟ್ ಫೈನಲ್ ಆಗಿ ಏನು ಮಾಡಬೇಕು ಅಂತ?
ಮುಂದೆ ನಾನು ಉಪನಿಷತ್ತುಗಳನ್ನ ಕುರಿತು ಒಂದು ಕಾದಂಬರಿ ಬರೀಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗಾಗಲೇ ಅದರ ಬಗ್ಗೆ ಸಿದ್ಧತೆ ಮಾಡ್ಕೊಂಡಿದ್ದೀನಿ ಮತ್ತು ಬರಿತಾನೂ ಇದ್ದೀನಿ. ಇದರಲ್ಲಿ ಜಾಬಾಲಿ, ಸತ್ಯಕಾಮ ಜಾಬಾಲಿ ಅಂತ ಒಬ್ಬ ಬರ್ತಾನೆ ಉಪನಿಷತ್ತಿನಲ್ಲಿ, ಚಾಂದೋಗ್ಯ ಉಪನಿಷತ್ತಿನಲ್ಲಿ. ಅವನನ್ನು ನಾನು ನಾಯಕನಾಗಿ ಇಟ್ಕೊಂಡು ಅವನ ಮೂಲಕ ಉಪನಿಷತ್ತಿನಲ್ಲಿ ಏನು ಉಪದೇಶಗಳು ಹೇಳಿದ್ದಾರೆ ಅದನ್ನು ನಾನು ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಉಪನಿಷತ್ತುಗಳು ವೇದಗಳಿಗೆ ಪರ್ಯಾಯವಾದಂಥ, ವೇದಗಳಲ್ಲಿ ಏನು ಹೇಳ್ತದೆ ಅದನ್ನು ಉಪನಿಷತ್ತು ಒಪ್ಪೋದಿಲ್ಲ. ಅದನ್ನು ಮತ್ತು ವೇದಗಳಲ್ಲಿ ಏನು ಹೇಳುತ್ತೆ ಅದಕ್ಕೆ ವಿಶದವಾಗಿ ಸೈಂಟಿಫಿಕ್ ಅನಾಲಿಸಿಸನ್ನು ಉಪನಿಷತ್ತು ಕೊಡುತ್ತೆ. ಸೊ ಹಾಗಾಗಿ ನನಗದು ಆ ಸಬ್ಜೆಕ್ಟ್ ಲೈಕ್ ಆಗಿದೆ. ಸೊ ಅದ್ರ ಮೇಲೆ ಮಾಡ್ತಾ ಇದ್ದೀನಿ. ಯಾರು ಇದುವರೆಗೂ ಉಪನಿಷತ್ತು ಮೇಲೆ ಕಾದಂಬರಿ ಬರೆದಿರೋದು ಅಥವಾ ಸತ್ಯಕಾಮ ಜಾಬಾಲಿ ಮೇಲೆ ಯಾವುದೇ ಕನ್ನಡದಲ್ಲಿ ಒಂದು ಸಣ್ಣ ಒಂದು 10 ಪೇಜ್ 20 ಪೇಜಿನ ಪುಸ್ತಕ ಇನ್ನೂ ಸಹ ಇಲ್ಲ. ನಾನು ದೊಡ್ಡ ಒಂದು ಇದೇ ಥರ 300-350 ಪೇಜು ಕಾದಂಬರಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
Thank you sir.
Thank you.
ಈಗಾಗಲೇ ಯಯಾತಿ ಅನ್ನೋದು ಪುರಾಣದಲ್ಲಿ ಪ್ರಸಿದ್ಧ ಆಗಿರೋದು ಮಾತ್ರ ಅಲ್ಲ, ಕನ್ನಡಕ್ಕೆ ಅನುವಾದಗೊಂಡಿರುವ ಖಾಂಡೇಕರ್ ಕಾದಂಬರಿ ಕೂಡ ಬಹಳ ಪ್ರಸಿದ್ಧವಾದದ್ದು. ಗಿರೀಶ್ ಕಾರ್ನಾಡ್ ಅವ್ರ ನಾಟಕ ಕೂಡ ಅದೇ ಹೆಸರಲ್ಲಿರುವಂಥದ್ದು, ಅದು ಕೂಡ ಬಹಳ ಪ್ರಸಿದ್ಧವಾದದ್ದು. ಮತ್ತು ಅದೇ ವಸ್ತುವನ್ನು ಇವರು ಬಳಸಿ ಒಂದು ಬೇರೆಯದೇ ಒಂದು ದೃಷ್ಟಿಕೋನದಿಂದ ಅದಕ್ಕೆ ಒಂದು ಯುಕ್ತಿಯನ್ನು ಕಲ್ಪಿಸಿ ಕಾದಂಬರಿಯನ್ನು ಬರೀತಾರೆ ಅನ್ನುವಂಥದ್ದು ಬಹಳ ವಿಶಿಷ್ಟವಾಗಿರುವಂಥದ್ದು. ಅದು ಒಂದು ಸವಾಲಿನ ಕೆಲಸ. ಈಗಾಗಲೇ ಕೃತಿಗಳು ಬಂದು ಯಶಸ್ವಿಯಾಗಿರೋ ವಸ್ತುವನ್ನು ಮತ್ತೆ ನಿಭಾಯಿಸೋದು ಅನ್ನೋದು ಅದು ಯಾವುದೇ ಬರಹಗಾರನಿಗೆ ಸವಾಲಿನ ಕೆಲಸ. ಅಂತ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಅದರೊಳಗಡೆ
ಯಾವ ಒಂದು ಅಂಶ ನಿಮಗೆ ಇದರಲ್ಲಿ ಸೆಳೀತು ಸರ್?
ನನಗೆ ಮುಖ್ಯವಾಗಿ ಅನಿಸಿದ್ದೆ, ನನಗೆ ಸಾಮಾನ್ಯ ನಮ್ಮಲ್ಲಿ ವಾಸ್ತವದ ಘಟನೆಗಳನ್ನು ಪವಾಡೀಕರಿಸೋದು ನಮ್ಮ ಪರಂಪರೆಯಲ್ಲಿ ಬೆಳೆದಿದೆ. ಈ ಕಾದಂಬರಿಯಲ್ಲಿ ಅದನ್ನು ಅವರು ಬದಲಾಯಿಸಿ ಪವಾಡೀಕರಿಸಿರೋದನ್ನು ವಾಸ್ತವೀಕರಿಸಿ ನಮ್ಮ ಮನುಷ್ಯ ಜಗತ್ತಿಗೆ ಸಂಬಂಧಪಟ್ಟಿರುವ ವಸ್ತುವಾಗಿ ಅದನ್ನು ಹೇಳ್ತಾರೆ. ಅದು ಪುರಾಣದಲ್ಲೂ ಯಯಾತಿ ಕಾದಂಬರಿಯಲ್ಲೂ ಅದು ಶಾಪದ ಮಾತಾಗಿ ಬರುತ್ತೆ. ಶುಕ್ರಾಚಾರ್ಯ ಯಯಾತಿಗೆ ಶಾಪ ಕೊಡ್ತಾನೆ, ಹಾಗಾಗಿ ಅವನು ಅಕಾಲ ವೃದ್ಧಾಪ್ಯಕ್ಕೆ ಒಳಗಾಗ್ತಾನೆ ಅಂತ ಹೇಳಿ. ಆದರೆ ಇವರು ಅದನ್ನ ಶಾಪ ಅಂದ್ರೆ ಆ ರೀತಿಯಾದ ಅಲೌಕಿಕವಾದ ಶಕ್ತಿ ಇತ್ತು ಅನ್ನೋದನ್ನ ಬಿಂಬಿಸದೆ ಅದು ಮೌಢ್ಯ ಆಗುತ್ತೆ ಅನ್ನೋ ಕಾರಣಕ್ಕೆ ಅದೊಂದು ಸೂತ್ರ ಚಿರಯೌವನದ ರಸ ಯಾವುದೋ ಒಂದು ರೀತಿಯ ಸೂತ್ರದಲ್ಲಿ ತಯಾರು ಮಾಡಿ ಅದನ್ನು ಸರಬರಾಜು ಮಾಡುವಂಥದ್ದು ಮತ್ತು ಅದು ಅವರಿಗೆ ಮಾತ್ರ ಗೊತ್ತಿರುವಂತಹ ಒಂದು ಔಷಧೀಯ ರಹಸ್ಯ. ಅದನ್ನು ನಿನಗೆ ಒದಗಿಸೋದಿಲ್ಲ, ಯಾಕಂದ್ರೆ ನೀನು ತಪ್ಪು ಮಾಡಿದೀಯಾ ಅಂತ ಹೇಳೋದನ್ನೊಂದು ಶಿಕ್ಷೆಯ ರೂಪದಲ್ಲಿ ಮಾಡ್ತಾರೆ ಅನ್ನುವಂಥದ್ದು ಹೆಚ್ಚು ನಾವೆಲ್ಲರೂ ಕೂಡ ನಮ್ಮ ಸಮಕಾಲೀನ ಜಗತ್ತಿನಲ್ಲಿ ನಂಬಬಹುದಾದ, ನೋಡಬಹುದಾದ, ಒಪ್ಪಬಹುದಾಗಿರುವ ಮಾತಾಗಿ ಕಾಣಿಸುತ್ತೆ. ಈ ಥರದ ಹಲವು ಅಂಶಗಳನ್ನು ಅವ್ರು ಮಾಡಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಕಾದಂಬರಿ ಅನ್ನೋದು ಸ್ವಲ್ಪ ಮರೀಚಿಕೆ ಥರ ಆಗ್ತಾ ಇದೆ. ಲೇಖಕರು ಇದ್ರೂ ಸಹ ಕೆಲವರು ಪಬ್ಲಿಷ್ ಆಗ್ತಾ ಇಲ್ಲ. ಅಂದರೆ ನೀವು ಯುವ ಬರಹಗಾರರಿಗೆ ಯಾವ ಥರ ಒಂದು ವಿತರಣೆ
ಅದು ಏನಾಗುತ್ತೆ, ಬರವಣಿಗೆ ಮಾಡುವವರು ಜಾಸ್ತಿ ಆಗಿದ್ದಾರೆ. ಹಾಗಾಗಿ ಮೊದಲು ಮೊದಲು ಪ್ರಕಾಶಕರು ಅವನ್ನ ತಗೊಂಡು ಪಬ್ಲಿಷ್ ಮಾಡ್ಬೇಕಾದ್ರೆ ಹಿಂಜರಿತಾರೆ. ಯಾಕಂದ್ರೆ ಕಾದಂಬರಿ ಅನ್ನೋದು ಸಣ್ಣ ಪುಟ್ಟ ಮುದ್ರಣ ಅಲ್ಲ, ಕಡಿಮೆ ಅಂದ್ರೂ 100, 150 ಪುಟ, 200 ಪುಟ ಇರುತ್ತೆ, 300 ಪುಟ ಇರೋದು ಇರುತ್ತೆ. ಅದು ಹಣಕಾಸನ್ನು ಬೇಡುತ್ತೆ. ಖರ್ಚು ಆಗದೆ ಹೋದರೆ ಹಾಕಿರುವ ಬಂಡವಾಳ ಕಷ್ಟ ಆಗುತ್ತೆ ಪ್ರಕಾಶಕರಿಗೆ. ಆದ್ರಿಂದ ಅವ್ರು ಹಿಂಜರಿತಾರೆ. ಆದ್ರಿಂದ ಇವ್ರು ಮಾಡಬೇಕಾಗಿರೋದು ಏನು ಅಂದರೆ, ಬರೆದು ಬಿಟ್ಟೆ ನಾನು ಅನ್ನುವ ಅವಸರಕ್ಕೆ ಬೀಳೋದ್ರ ಬದಲು ತಾನು ಬರೆಯೋಕ್ಕೆ ಆರಿಸ್ಕೊಂಡಿರೋ ವಸ್ತುವಿನ ಬಗ್ಗೆ ಸೂಕ್ತ ಸಿದ್ಧತೆ ಮಾಡಿ ಅದನ್ನು ಎಷ್ಟು ಪರಿಣಾಮಕಾರಿಯಾಗಿ ಚಿತ್ರಿಸಿದ್ದೀನಿ ಅನ್ನೋದನ್ನ ಮತ್ತೆ ಮತ್ತೆ ಪರಿಶೀಲಿಸಿ ಒಂದು ಸಿದ್ಧಕೃತಿ ಮಾಡಿ ಪ್ರಕಾಶಕರಿಗೆ ಕೊಟ್ಟರೆ ಓದ್ತಿದ್ದಂಗೆ ಗೊತ್ತಾಗೋಗುತ್ತೆ ಇದ್ರಲ್ಲಿ ಸ್ಟ್ರೆಂತ್ ಇದೆ, ಓ ಇದು ಮೂವ್ ಆಗುತ್ತೆ ಅಂತ. ಪ್ರಕಾಶಕ ಕಸುಬುದಾರ, ಅದಕ್ಕೆ ಗೊತ್ತಾಗುತ್ತೆ ಒಂದು ಓದಿದ ತಕ್ಷಣ. ನಾವು ಸುಮ್ಮನೆ ಒಂದಿಷ್ಟು ದಾರ ಸುತ್ತ ಕೊಡೋದಕ್ಕೂ ಮಾಲೆಯಾಗಿ ಹೆಣೆದು ಕೊಡೋದಕ್ಕೂ ಕಸುಬುದಾರಿಗೆ ಗೊತ್ತಾಗೋಗುತ್ತಲ್ಲ. ಸೊ ಅದನ್ನು ಮಾಡಬೇಕು ಹೊಸ ಬರಹಗಾರ.